ನಾವು ಇವತ್ತು ಕೆಂಪರಾಜನ ಮಗನ ನೋಡಕ್ಕೆ ಬಂದಿದ್ವಿ. ಅದಕ್ಕೆ ಹಂಗೆ ನೋಡ್ಕೊಂಡು ಹೋಗ್ಬಿಡೋಣ ಬಾರಮ್ಮ ಅಂತೇಳಿ ಕರ್ಕೊಂಡು ಬಂದ. ನೆನ್ನೆನೂ ಬಂದಿದ್ರು, ಏನಪ್ಪ ಇವತ್ತು ಬಂದಿದ್ದಾರೆ ಅಂತೇಳಿ ಏನೋ ಅನ್ಕೊಳಕ್ ಹೋಗ್ಬಿಡ್ರಿ ಕಣಮ್ಮ. ಗೊತ್ತಾಯ್ತು ಗೊತ್ತಾಯ್ತು, ಕೆಂಪರಾಜ ಹಂಗಂದ. ಕೆಂಪರಾಯ ಹೇಳ್ದೆ, ಒಳ್ಳೆಯವರು, ಭಾಳ ಒಳ್ಳೆಯವರು, ನನ್ನ ಮಗನ್ ನೋಡಕ್ಕೆ ಅವ್ರು ಅಲ್ಲಿಂದ ಬಂದವ್ರೆ, ಯಾಕ ಕೊಡ್ರಿ ಕೊಟ್ಟು ಮಾಡ್ರಿ ಅಂತ ಅವನು ಹೇಳ್ದ. ಅವನು ಹಂಗಂದ, ನಾನು ಎದ್ದಾಗ ಕೇಳಿದೆ, ಅದಕ್ಕೆ ಮಾಡ್ರಕ್ಕ ಕೊಟ್ಟು ಅಂತ ಹೇಳಿ ಹೇಳ್ದೆ. ಬಿಡಕ್ಕ, ಏನು ತಲೆ ಕೆಡಿಸ್ಕೊಬೇಡ, ನಿನ್ನ ಮಗುಗೆ ಕೊಡ್ತೀವಿ. ನಮ್ಮ ಯಪ್ಪಗೂ ತುಂಬ ಇಷ್ಟ ಆಗೈತೆ ಕಣಕ್ಕ. ನಮಗೂ ಇಷ್ಟ ಆಗೈತೆ, ಕೊಡ್ತೀವಿ. ಇನ್ನು ಒಳ್ಳೆ ದಿನ ನೋಡ್ಬಿಟ್ಟು ಮದುವೆ ಮಾಡೋಣ. ಒಳ್ಳೆ ದಿನ ನೋಡಿ ಡೇಟ್ ಫಿಕ್ಸ್ ಮಾಡಿಬಿಟ್ಟು ಎಲ್ಲಿ ಮಾಡಬೇಕು ಏನು ಅಂತ ಹೇಳಿದ್ರೆ ನಾವೇ ಮಾಡಿಕೊಡ್ತೀವಿ.
ಅಯ್ಯೋ ಬೇಡ ಬಿಡಮ್ಮ, ಯಾಕೆ ರಿಸ್ಕ್ ತಗೊಂತೀರ ಪಾಪ. ಈಗ ನನಗೆ ನಿಮ್ಮ ಕಷ್ಟ ಏನು ಅಂತ ಅರ್ಥ ಆಗುತ್ತೆ ಕಣಮ್ಮ. ಇವಾಗ ಕುರಿ ಕಾಯೋದು ಅಂತಂದರೆ ಕುರಿ ಕಾಯೋಕ್ಕೂ ಒಂದು ಹಸು ಕಾಯೋಕ್ಕೂ ತುಂಬ ವ್ಯತ್ಯಾಸ ಐತೆ. ಒಂದು ಹಸು ಆದರೆ ಎಲ್ಲನೋ ಒಂದು ಹಸುನೋ ಎಮ್ಮೆನೋ ಆದರೆ ಎಲ್ಲನೋ ಹೋಗಿ ಮರದ ಕೆಳಗೆ ಒಂದು ಹಗ್ಗ ಇಕ್ಕಿ ಕಟ್ಟಾಕಿ, ಈಗ ನಾವೂ ರೈತರೇನೆ, ನಾವು ಹಳ್ಳಿಯಿಂದ ಬೆಳ್ಕೊಂಡು ಹೋಗಿರೋರೇನೆ, ನನಗೂ ಎಲ್ಲ ಗೊತ್ತೈತೆ. ಹಸನ ಎಮ್ಮೆನ ಆದರೆ ಎಲ್ಲ ಒಂದು ಮರದ ಕಡೆ ಕಟ್ಟಿ ಒಂದು ಚಿವುಡ ರಾಗಿ ಕಡ್ಡಿನ ಒಂದು ಇಸ್ಕ ಒಂದಿಟ್ಟು ಕಡಲೆ ಬಳ್ಳಿನ ಯಾತನ ಹಾಕ್ಬೋದು. ಕುರಿಗಳು 100 ಕುರಿ ಇದಾವೆ ಅಂತೀರ, ಅವನ್ನೆಲ್ಲಾದ್ರೂ ಒಂದು ತಕ್ಕ ಕಟ್ಟಾಕಿ ಒಂದು ತಕ್ಕೆ ಇದು ಮಾಡಿ ಹುಲ್ಲಾಕಕ್ಕಾಗುತ್ತಾ? ಸಾಧ್ಯ ಇಲ್ಲ. ಹೊಲ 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 ತಿರುಗಬೇಕು. ಆಗಲ್ಲ ಕಣಮ್ಮ, ಆಗಲ್ಲ. ಮದುವೆ ಮಾಡೋಕ್ಕಂತೂ ನೀವು ರಿಸ್ಕ್ ತಗೊಂಡು ಮದುವೆ ಮಾಡೋಕ್ಕಾಗಲ್ಲ. ಈಗ ನಾವೆಲ್ಲ ಮಾಡ್ತೀವಿ ಬಿಡಮ್ಮ, ನೀನೇನು ತಲೆ ಕೆಡಿಸ್ಕೊಬೇಡ. ನಾವೆಲ್ಲ ಖರ್ಚಿಕೊಂಡು, ಎಲ್ಲ ಖರ್ಚು ನಮ್ಮದೇನೆ, ನಾವೆಲ್ಲ ಖರ್ಚಿಕೊಂಡು ನಾವು ಮದುವೆ ಮಾಡ್ಕೊಂತೀವಿ.
ನೋಡಿ, ಈಗ ಹಿಂಗೆ ಕಷ್ಟ ಅರ್ಥ ಮಾಡ್ಕೋಬೇಕ ಅಣ್ಣ. ಈಗ ಅವ್ರ ಕಷ್ಟ ಏನು ಅಂತೇಳಿ ಅರ್ಥ ಮಾಡ್ಕೊಂಬರ್ಗಾರ ಗೊತ್ತಾಗುತ್ತೆ. ಒಬ್ಬೊಬ್ರೆ ಏ ಇಲ್ಲ ನೀವು ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತಾರೆ. ನೋಡ್ರಿ, ಈಗ ಹಿಂಗೆ ಅರ್ಥ ಮಾಡ್ಕೊಂಬರ ಆಗ್ಬೇಕು ಯಾರೇ ಆಗಲಿ. ಮಣೆ ನಾವು ಒಳ್ಳೆಗಳಿಂದ ಹೋದಾರೇನೆ. ನಾವು ಒಳ್ಳೆ ಜನ ಇದ್ದಂಗೆ ಕಣಮ್ಮ ಅಲ್ಲಿ. ನಾವೇನೇನು ಸಿಟಿ ಆಗಿಲ್ಲ, ಹಳ್ಳಿ ಅಂತ ಅದೇನೆ ಅಲ್ಲೂ ನಾವು ಒಳ್ಳೆಗಿದ್ದಂಗೆನೆ. ಅಲ್ಲ ಎಲ್ಲ ನಮ್ಮ ಮನೆ ಕೈಗೆ ಹಳ್ಳಿ ಇದ್ದಂಗೆ ಐತೆ, ಒಳ್ಳೆಗಿದ್ದಂಗೆ ಇದೀವಿ ಕಣಮ್ಮ ನಾವೇನು. ನಾವೇನೇನು ಸಿಟಿ ಜನ ಅಲ್ಲ, ಹಳ್ಳಿ ಜನ ನೀನು. ನನ್ನ ಮಕ್ಳನ್ನ ಚೆನ್ನಾಗಿ ಓದಿಸಿ ನಾವು ಕಷ್ಟ ಬಿದ್ವಿ, ನಾವು ಬೋಲ್ ಪಾಟ್ ಬಿದ್ವಿ ಕಣಮ್ಮ. ನಾವು ಬೆಂಗಳೂರಿಗೆ ಯಾತು ಇಲ್ದಂಗೆ ನಾವು ನಾನು ನಮ್ಮ ಅಯ್ಯಪ್ಪ ಹೋದಾಗ ಯಾತು ಇರಲಿಲ್ಲ ನಮಗೆ. ನಾವು ಹೋಗಿ ಯಾವುದೋ ಒಂದು ಹಿಂಗೆ ಕೆಲಸಕ್ಕೆ, ಹೋಟ್ಲು ಕೆಲಸಕ್ಕೆ ಸೇರ್ಕೊಂಡಿದ್ವಿ. ನಾನು ತರಕಾರಿ ತರಕಾರಿ ಹೆಚ್ಕೊಡೋಕ್ಕೂ, ನಾನು ಎಲ್ಲನ ತೊಳೆಯೋಕ್ಕೂ ಬಳಿಯೋಕ್ಕೂ ಸೇರ್ಕೊಂಡಿದ್ವಿ. ಅಂತ ಕೆಲ್ಸಕ್ಕೆ ಸೇರ್ಕೊಂಡು ನಾವು ಇವತ್ತು ಇಂಥ ಮಟ್ಟಕ್ಕೆ ಬಂದಿರೋದು. ಬೋಲು ಕಷ್ಟ ಬಿದ್ದಿದ್ದೀವಿ ಕಣಮ್ಮ ನಾವು. ಅದೇ ಹಿಂಗೆ ಕಷ್ಟ ಬಿದ್ದಿರೋರ್ಗಾದ್ರೆ ಅರ್ಥ ಆಗುತ್ತೆ. ನೀವು ಹಳ್ಳಿಯಿಂದ ಹೋಗಿರೋದಕ್ಕೆ ನಿಮಗೂ ಕಷ್ಟ ಏನು ಅಂತ ಅರ್ಥ ಆಗುತ್ತೆ. ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ ಅಕ್ಕ. ಏನು ಮಾಡೋಕ್ಕಾಗಲ್ಲ.
ನೀವೇನೋ ಅಂದ್ಕೊಳ್ಳಲ್ಲ ಅಂತಂದರೆ ಹುಡುಗಿ ಜೊತೆ ಒಂದು 5 ನಿಮಿಷ ಮಾತಾಡ್ಬೋದಾ? ಮಾತಾಡ್ಬೇಕಂತ ನನಗೆ ತುಂಬ ಆಸೆ ಆಗ್ತೈತೆ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ. ಏನೋ ಅಂದ್ಕೊಳ್ಳಲ್ಲ ಅಂತಂದರೆ ಹುಡುಗಿ ಹತ್ರ ಮಾತಾಡ್ತೀನಿ.
ಏ ಅದ್ರಾಗ ಏನೈತೆ, ಹೋಗಿ ಮಾತಾಡ್ರಿ, ಹೋಗ್ರಿ. ಹೋಗಪ್ಪ ಮಾತಾಡೋಕೆ ಹೋಗ, ಅದ್ರಾಗ ಏನಿಲ್ಲ, ಹೋಗ ಮನೆ ಹೋಗಿ ಮಾತಾಡ್ರಿ ಇಬ್ರು. ಅದ ಹುಡುಗ ಹುಡುಗಿ ಮಾತಾಡಲೇಬೇಕು, ಹುಡುಗ ಹುಡುಗಿನೇ ಇರೋದು. ಅವರಿಬ್ರು ಮನ್ಸು ಸ್ಪೀಚ್ ಮಾತಾಡಿ ಅವರಿಬ್ರು ಒಪ್ಕೊಂಡಾಗಲೇ ಮದುವೆ ಅಂಬೋದು ಅದು ಚೆನ್ನಾಗೆ ಆಗೋದು. ಹುಡುಗ ಹುಡುಗಿಗೆ ಒಪ್ಪಿಗೆ ಆಗ್ಬೇಕು ಮುಂದಾಗಿ. ಯಾರು ನೋಡೋದು, ಯಾರು ಒಪ್ಕೊಂಬೋದು, ಅದೆಲ್ಲದಕ್ಕಿನ್ನ ಹುಡುಗ ಹುಡುಗಿಗೆ ಇಷ್ಟ ಆಗ್ಬೇಕು. ಹೋಗ್ರಿ ಮಾತಾಡೋದ್ರಿ, ಹೋಗಮ್ಮ ನೀ, ಹೋಗಮ್ಮ, ಹೋಗನಿ ಮಾತಾಡೋಕೆ ಹೋಗು. ಸ್ವಲ್ಪ ನಾಸಿಕೆ ಸ್ಯಾನಿ. ನಾಸಿಕೆ ಅಂತ ಗೊತ್ತನಾಳು, ಯಾರು ತಗೋ ಎಂದು ಮಾತಾಡ್ದಾಳಲ್ಲ, ಒಂದು ವಾರಕ್ಕೆ ಹೋಗಿ ಹಿಂಗೆ ಯಾರು ತಗೋ ಮಾತಾಡ್ದಾಳಲ್ಲ, ಏನಿಲ್ಲ. ಹಂಗಾಗಿನ ಅವಳು ಒಂದಿಟ್ಟು ಹಂಗೆ ನಾಸಿಕೆ ಅಂತಾಳೆ.
ಅಂತಾರ ಅಷ್ಟೇ ಹೇಳಮ್ಮ. ಯಾರನ್ನ ಹೊಸೊಬ್ರು ಮನ್ಸರ್ ಬಂದವ್ರೆ ಅಂದ್ರೆ ಮಾತಾಡಕ್ಕೆ ಒಂಥರ. ಎಲ್ಲರೂ ಹಂಗೆ. ಈಗ ರೂಢಿ ಇರೋ ಅರ್ಥಗಾದ್ರೆ ಮಾತಾಡ್ಬೋದು, ಅಭ್ಯಾಸ ಇಲ್ದರ್ಥಾಗ ಯಾರು ಮಾತಾಡೋಕ್ಕಾಗುತ್ತೆ ಹೇಳು? ಎಲ್ಲರೂ ಹಂಗೇನೆ, ಇಷ್ಟು ಅಂಕ ಚಪ್ಪಟ್ಕೊಂತಾರೆ ಅಭ್ಯಾಸ ಇಲ್ದರ್ಥ ಮಾತಾಡೋಕ್ಕೆ. ಈಗ ಅವ್ರು ಅಭ್ಯಾಸ ಇರೋರ್ಥಾಗ ದಿನ ಮಾತಾಡ್ತಿರ್ತಾರೆ, ಏನೋ ಅನ್ಸಲ್ಲ ಅಂತ ಮಾತಾಡ್ಕೊಂಡು ಹೋಗ್ತಾರೆ.
ನನ್ನ ಮಗ್ಗು ಕೊಳ್ಚನ್ ಮಾಡಿಸ್ಕೊಂಬಂದಿದ್ರು. ಹಾಲೇನು ಏ ಕೆಂಪ್ರಾಯ, ನೀನು ಮಾಡಿರೋ ಇದಕ್ಕೆ ನಾನು ಏನು ಕೊಟ್ಟರು ತೀರ್ದು ಅಂತೇಳಿ ಅಕ್ಕ ಕೊಳ್ಚನ್ ಮಾಡ್ಕೊಂಬಂದಿತ್ತು.
ಹೌದೇನು? ಹೆಂಗ ಬಿಡತ್ತ. <laughs> ಕೊಳ್ಚನ್ ಮಾಡಿಸ್ಕೊಂಬಂದವ್ರು ಈಗಲೇ ನೋಡಿ ತೊಡ್ಗೋಗೇನೆ.
ಹಂಗೆ ಅನ್ಕೊಂಡಿದ್ದೆ ಕಣಮ್ಮ. ಕೆಂಪ್ರಾಯನ ಮಗನ್ಗೆ ಫಸ್ಟ್ ಒಂದು ಕೊಳ್ಚೆನ್ ಮಾಡಿಸ್ಕೊಂಡು ತಗೊಂಡು ಹೋಗ್ಬೇಕು ಅಂತ. ನಮಗೆ ಭಾಳ ಕಷ್ಟಕ್ಕಾಗ್ಯದ ಅನ್ಕಣಮ್ಮ. ಏನಾದ್ರೂ ಹಿಂಗೆ ನೋಡ್ಕೆಂಬ, ನಮ್ಮ ಮನೆ ತಗ ಏನಾದರೂ ಹಿಂಗಿದ್ರೆ ಹಿಂಗೆ ಏನಾದ್ರೂ. ನಮ್ಮ ಅಪ್ಪ ಒಂದು ಇತ್ತು ಅವಾಗ ವಯಸ್ಸೋಗಿದ್ದು, ನಮ್ಮ ಅಪ್ಪಗೆ ನಾನು ನೋಡ್ಕೊಂಡ. ಆ ಋಣಕ್ಕೆ ಇವತ್ತು ಕೆಂಪರಾಯಿಗೆ ನಾನು ಏನು ಬೇಕಾದ್ರೂ ಸಹಾಯ ಮಾಡ್ತೀನಿ ಕಣಮ್ಮ.
ಅದೇ ನೋಡು, ಒಬ್ರಿಗೆ ಏನೋ ಸಹಾಯ ಮಾಡಿರ್ ದೇವ್ರು ನಮಗೂ ಒಂದು ಕಡೆ ಕೊಳ್ಳೋದು ಮಾಡ್ತಾನೆ ಎಂಬತ್ತಿದೆ ಸಾಕ್ಷಿ. ನೋಡಿ, ನೀನು ಅವತ್ತ ರೊಪ್ಪ ನೋಡ್ಕೊಂಡಿದ್ಕೆ ಇವತ್ತು ಅವ್ರು ನಿನ್ನ ಎಷ್ಟು ಚೆನ್ನಾಗಿ ನಿನ್ನ ಮಕ್ಕ ಪಲ್ಚನ್ ಮಾಡ್ಸ್ಕೊಂಬಂದಾರೆ. ನೋಡಕ್ಕೆ ಬಂದವ್ರು ನಿನ್ನ ಮಗನ್ನ. ಅಲ್ಲಿಂದ ಇಲ್ಲಿಗೆ ಇನ್ನೊಬ್ರ ಇದ್ರೆ ಬಿಡು, ಅಲ್ಲಿಗೆ ಯಾರು ಹೋಗ್ತಾರೆ ಎಂಬಾರು. ಅದೇ ಮತ್ತೆ ಇವಾಗ ಹಿಂಗಂಬ ಅಂತ ಜನನೇ ಜಾಸ್ತಿ. ಮಾಡಿದ್ದು ಮರ್ತು ಬಿಡ್ತಾರೆ. ಯಾರೋ ಒಬ್ರು 100ಕ್ಕೊಬ್ರು ನೆನೆಸ್ಕೊಂಬೋದು. 100ಕ್ಕೆ 20% ನೆನೆಸ್ಕೊಂತಾರೆ ಅಷ್ಟೇ. 100ಕ್ಕೆ 80% ಇವಾಗ ತಿನ್ನು ಮನೆಗೆ ಇವಾಗ ಕೇಡು ಬಯಸ ಅಂತ ಜನನೇ ಜಾಸ್ತಿ.
ಏ ಬಿಡಮ್ಮ, ಇರ್ತಾರೆ ಪ್ರಪಂಚದಾಗೆ ಎಂತೆಂಥ ಜನ ಎಲ್ಲ ಇರ್ತಾರೆ. ಮಾತಾಡಲಿ ಅವರು, ನಾವು ನಿಧಾನವಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋಣ. ಇನ್ನೇನು ಸಾಯಂಕಾಲದಂಗೆ ಹೊರಡ್ತೀವಿ ನಾವು.
ಹನಿಯವರೇ, ಹನಿಯವರೇ, ಮಾತಾಡಿ ಏನಾದ್ರೂ. ನೀವು ಹಿಂಗೆ ಸೈಲೆಂಟಾಗಿ ಇದ್ಬಿಟ್ರೆ ನನಗೆ. ಮಾತಾಡಿ ಹನಿಯವರೇ ಏನಾದ್ರೂ.
ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮಲ್ಲ ಮಾತಾಡ್ತಾ ಇರೋದು.
ಅಯ್ಯೋ, ನನ್ನ ಹತ್ರ ಆ ರೀತಿ ಎಲ್ಲ ನಾನು ನಾಚಿಕೆ ಏನು ಇಟ್ಕೊಂಬಕ್ಕೆ ಹೋಗ್ಬೇಡಿ ಹನಿಯವರೇ. ಯಾಕಂದರೆ ನಾನು ನಿಮ್ಮ ಥರನೇ ಬೇಗ ಅಡ್ಜಸ್ಟ್ ಆಗಿಬಿಡ್ತೀನಿ. ಯಾರಿಗೇ ಆಗಲಿ ನಾನು ಬೇಗ ಅಡ್ಜಸ್ಟ್ ಆಗಿಬಿಡ್ತೀನಿ.
ನಾನು ಅಷ್ಟೇ ಬೇಗ ಅಡ್ಜಸ್ಟ್ ಆಗಿಬಿಡ್ತೀನಿ. ನನಗೆ ಹೊಂದಾಣಿಕೆ ಆಗ ಅಂಥವ್ರಾದರೆ ನಾನು ಬೇಗ ಅಡ್ಜಸ್ಟ್ ಮಾಡ್ಕೊಬಿಡ್ತೀನಿ. ನನಗೂ ನಿಮ್ಮ ನೋಡಿದ ತಕ್ಷಣ ನನಗೂ ತುಂಬಾ ಇಷ್ಟ ಆಗ್ಬಿಡ್ತು ಕಾಂತರಾಜ್.
ಓ, ನನ್ನ ಕಾಂತು ಅಂತಲೇ ಕರಿ.
ಸರಿ ಆಯಿತು, ಹಾಗೆ ಕರೀತೀನಿ. ಇನ್ನೇನು ಏನಾದರೂ ಮಾತಾಡೋದಿದೆಯಾ?
ಅಲ್ಲ, ನನ್ನ ಕಂಡ್ರೆ ನಿಮಗೆ ಇಷ್ಟನಾ? ಹಾಂ, ನಾನು ಇಷ್ಟ ಆದ್ನಾ? ನನ್ನಲ್ಲಿ ಏನು ಗುಣ ಇಷ್ಟ ಆಯಿತು ನಿಮಗೆ?
ನನಗಂತೂ ನೀವು ತುಂಬಾ ಇಷ್ಟ ಆದರೆ, ನಿಮ್ಮ ನಡವಳಿಕೆ, ನೀವು ಮಾತಾಡೋದು ಎಲ್ಲ ನನಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗೆ ನನಗೆ ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು.
ಮತ್ತು ನನ್ನಲ್ಲಿ ಏನು ಗುಣ ಇಷ್ಟ ಆಯಿತು ನಿಮಗೆ?
ಸಿಂಪಲ್ಲಾಗಿದ್ದೀರಲ್ಲ, ಸಿಂಪ್ಲಿಯಾಗಿ ಇವತ್ತು ಡಾಕ್ಟರಾಗಿ ನೀವು ಎಷ್ಟು ಸಿಂಪಲ್ಲಾಗಿದ್ದೀರ ಅಂದರೆ ಅಷ್ಟು ಸಿಂಪಲ್ ಆಗಿದ್ದೀರ. ಒಂದು ಜಡೆ, ಒಂದು ಬೊಟ್ಟು, ಇವತ್ತೊಂದು ಜೊತೆ ಕಿವಿ ಓಲೆ, ಒಂದು ಚಿನ್ನ, ಒಂದು ಸರ ಬಿಟ್ಟರೆ ಏನು ನೀವು ಅಷ್ಟು ಸ್ಟೈಲಿಯಾಗಿ ಇಲ್ಲ, ಸಿಂಪಲ್ ಆಗಿದ್ದೀರಲ್ಲ, ಇದು ನನಗಿಷ್ಟ. ಈ ರೀತಿ ಎಷ್ಟೇ ಇರಲಿ ಸಿಂಪಲ್ಲಾಗಿ ಇರಬೇಕು. ನಾವು ಇವತ್ತು ಇಂಥವ್ರನ್ನ ನಾನು ನೋಡಿಲ್ಲ, ಅದಕ್ಕೋಸ್ಕರ ನಾನು ನಿಮ್ಮನ್ನು ನೋಡಿದ್ರೆ ನಿಜವಾಗ್ಲೂ ಒಳ್ಳೆ ನಮ್ಮ ಕನ್ನಡದ ಸಂಸ್ಕೃತಿ ಹುಡುಗಿ ಈ ರೀತಿ ಇರಬೇಕು, ಕನ್ನಡತಿ ಅಂತ ಅಂದರೆ, ಕನ್ನಡದ ಹುಡುಗಿ ಅಂತಂದರೆ ಈ ರೀತಿ ಇರಬೇಕಂತ ನನಗೆ ತುಂಬ ಆಸೆ ಇತ್ತು. ಅದು ನಿಮ್ಮಂಥವ್ರು ನನಗೆ ಸಿಕ್ಕಿರೋದು ನಮ್ಮ ಪುಣ್ಯ. ಅದಕ್ಕೆ ಇವತ್ತು ಕೆಂಪು ರಾಯಣ್ಣರು ಅವ್ರ ಮಗನ ನೋಡೋದಕ್ಕೆ ಬಂದಿದ್ವಿ. ಅಮ್ಮನ ಕರ್ಕೊಂಡು ಬಂದೆ, ನಮ್ಮ ಅಮ್ಮನ ನೋಡಲಿ ಅಂತೇಳಿ. ಅದಕ್ಕೆ ನಿಮ್ಮನ್ನು ಮಾತಾಡಿಸ್ಬೇಕು ಅಂತಲೇ ಬಾರಮ್ಮ ಇವತ್ತೇ ಹೋಗೋಣ ಅಂತ ಬಂದಿದ್ದು. ನಿಮ್ಮ ಫೋನ್ ನಂಬರ್ ಕೊಡಿ, ನಾನು ಮೆಸೇಜ್ ಮಾಡ್ತೀನಿ ವಾಟ್ಸಪ್ಪಲ್ಲಿ. ನಿಮ್ಮ ಫೋಟೋ ಒಂದು ಕಳಿಸ್ಬಿಡಿ, ನನ್ನ ತಂಗಿಗೆ ಕಳಿಸ್ತೀನಿ. ಅವಳು ಯಾಕಂದರೆ ಓದ್ತಾ ಇದ್ದಾಳೆ, ನನ್ನ ತಂಗಿಗೆ ಕಳಿಸ್ತೀನಿ. ನಿಮ್ಮ ಫೋಟೋವನ್ನು ನನಗೆ ಸೆಂಡ್ ಮಾಡಿ.
ಸರಿ ಆಯಿತು. ಆಯಿತು ಆಯಿತು. ನಿಮ್ಮ ಫೋನ್ ನಂಬರ್ ಇತ್ತು, ನಾನೇ ನಿನ್ನೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಂದ್ಕೊಂಡೆ. ಅಯ್ಯೋ ಹೆಂಗಪ್ಪ ಮಾತಾಡಲಿ, ಹೆಂಗೆ ಏನು ಏನು ಅನ್ಕೊಂತಾರೋ ಏನು ಅಂತೇಳಿ ನಾನು ಎಷ್ಟು ಸತಿ ನಿನ್ನೆ ನೋಡೋಣ ಮಾತಾಡ್ಸೋಣ ಅಂತ ಟ್ರೈ ಮಾಡಿದೆ. ಆದರೆ ನನಗೆ ಒಂಥರ ಧೈರ್ಯ ಸಾಲದು, ಭಯ ಆಗ್ಬಿಡ್ತು. ಇಂಥ ವಿಷಯದಲ್ಲಿ ಮಾತ್ರ ನಾನು ತುಂಬ ಹೆದ್ರುಕೊಳ್ತೀನಿ.
ಅಯ್ಯೋ ಹಾಗೇನಿಲ್ಲ, ನಾನು ಅದಕ್ಕೆ ಅಂತಲೇ ಇವತ್ತು ನಿಮ್ಮನ್ನು ಮಾತಾಡಿಸಿ ನಿಮ್ಮ ಫೋನ್ ನಂಬರ್ ಇಸ್ಕೊಂಡು ಹೋಗ್ಬೇಕಂತಲೇ ಬಂದಿದ್ದು. <laughs> ಮೊನ್ನೆ ನಾನು ಬಂದಾಗ ನಿಮ್ಮನ್ನು ನೋಡಿದೆ, ಇಷ್ಟ ಆಗ್ಬಿಡ್ತು. ಅದಕ್ಕೆ ನಾನು ಇವತ್ತು ಮಾತಾಡಿಸಿ ನಿಮ್ಮ ಜೊತೆ ಮಾತಾಡಿ ಫೋನ್ ನಂಬರ್ ಇಸ್ಕೊಂಡು ಹೋಗ್ಬೇಕಂತಲೇ ಅಮ್ಮನ ಕರ್ಕೊಂಡು ಹಂಗೆ ಕೆಂಪರಾಯಣ್ಣನ ಮಗನ ನೋಡಿಕೊಂಡು ಹೋಗೋಣ ಅಂತಲೇ ಬಂದಿದ್ದು. ನಾನು ನಿಮಗೋಸ್ಕರನೇ ಬಂದಿದ್ದಿಲ್ಲ ಅಂದರೆ ನಾನು ನಮ್ಮ ಅಪ್ಪ ನಮ್ಮಮ್ಮನ ಕಳಿಸ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ದೆ. ನನಗೆ ಹಗಲೆಲ್ಲ ಆ ಕಡೆ ಈ ಕಡೆ ಓಡಾಡ್ಬೇಕಂದ್ರೆ ಬೇಜಾರು. ಅದಕ್ಕೆ ನಾನು ಸುಮ್ಮನೆ ಅಲ್ಲೇ ಇದ್ಬಿಡ್ತಿದ್ದೆ.
<laughs> ತುಂಬ ಒಳ್ಳೆಯವರು ಕಾಂತರಾಜ್ ಅವರು, ನನಗೆ ಸಿಕ್ಕಿರೋದು ತುಂಬ ಪುಣ್ಯ ಅಂತ ಅಂದ್ಕೊಳ್ತೀನಿ. ತುಂಬ ಒಳ್ಳೆಯವರು, ತುಂಬ ನಮಗೆ ಅಡ್ಜಸ್ಟ್ ಆಗ್ತಾರೆ, ನಮಗೆ ತಕ್ಕನಂಗೆ ಹೊಂದಾಣಿಕೆ ಆಗೋವಂಥವ್ರು ಆಗಬೇಕಾಗಿತ್ತು ಅಂತ ನಮ್ಗೆ ಅನ್ನಿಸ್ತು. ಯಾಕಂದರೆ ನಮ್ಮಪ್ಪ ನಮ್ಮಮ್ಮ ಹಳ್ಳಿಯಲ್ಲಿರೋರು ಇವತ್ತು ನಿಜವಾಗ್ಲೂ ಇಂಥವ್ರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ನಾನು ಇವ್ರನ್ನ ತುಂಬ ಇಷ್ಟಪಡ್ತೀನಿ, ಅವರು ನನ್ನ ತುಂಬ ಇಷ್ಟಪಡ್ತಾರೆ. ತುಂಬ ಇಷ್ಟ ಆಯ್ತು ಇಬ್ರಿಗೂ. ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.